ಬೇಕೇ ಬೇಕು. ಭಾರತ್ ಮಾತಾ ಕಿ ಭಾರತ್.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು.
ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ
ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಬೇಕೇ ಬೇಕು.
ಯೂನಿವರ್ಸಿಟಿ ಓಪನ್ ಆದರೆ ಅದಕ್ಕೆ 2 ಕೋಟಿ ಡೆಪಾಸಿಟ್ಟು ಮತ್ತು ಹೊಸದಾಗಿ ಅವರಿಗೆ ಬಿಲ್ಡಿಂಗಿಗೆ ಒಂದು ಸ್ಥಳಾವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇದೆ ಅಂದರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ. ಈಗ ಮೈಸೂರು ಯೂನಿವರ್ಸಿಟಿ ಸ್ಟೂಡೆಂಟ್ ಏನಿದ್ದಾರೆ ಅವರು ಹಾಸನಿಂದ ಅಲ್ಲಿಗೆ ಹೋಗ್ಬೇಕು, ಇಲ್ಲಿರೋವಂಥ ಸ್ಟೂಡೆಂಟ್ ಮೈಸೂರು ಯೂನಿವರ್ಸಿಟಿಗೆ ಹೋಗಬೇಕು. ಅಲ್ಲಿ ಯಾವುದೇ ರೀತಿ ಡಾಕ್ಯುಮೆಂಟ್ಸು ಯಾವುದೇ ರೀತಿ ಪ್ರಾಬ್ಲಮ್ ಆದರೆ ಅಲ್ಲಿಗೆ ಹೋಗ್ಬೇಕು. ಅವೈಜ್ಞಾನಿಕವಾಗಿ ಏನು ಯೋಜನೆಗಳನ್ನ ಸರ್ಕಾರ ಮಾಡಿದೆ, ಅದರಿಂದ ಈಗಾಗಲೇ ದಿವಾಳಿತನವನ್ನು ಎದ್ದಿರೋವಂಥದ್ದು ನಾವು ಕಾಣ್ಬೋದು. ಇದರಿಂದಾಗಿ ವಿದ್ಯಾರ್ಥಿಗಳ ಮೇಲೆ ಸಾಕಷ್ಟು ದಿನಗಳಿಂದ ಸರ್ಕಾರ ಫೀಸನ್ನು ಜಾಸ್ತಿ ಮಾಡೋದಂತಾಗಿರ್ಬೋದು, ಅಥವಾ ಬಸ್ ರೇಟ್ ಜಾಸ್ತಿ ಮಾಡಿರೋವಂಥದ್ದಾಗಿರ್ಬೋದು, ಈ ಥರ ಹಲವಾರು ವಿಚಾರಗಳನ್ನು ಪ್ರೆಷರನ್ನು ವಿದ್ಯಾರ್ಥಿಗಳ ಮೇಲೆ ಹಾಕಿರೋದುಂಟು. ಇದ್ರ ಜೊತೆ ಜೊತೆಗೆ ಈಗ ಯೂನಿವರ್ಸಿಟಿಯನ್ನು ಬಂದ್ ಮಾಡಬೇಕು ಅಂತ ಸರ್ಕಾರ ಕೈ ಹಾಕಿದೆ. ಈ ಒಂದು ಖಾಸಗಿ ಯೂನಿವರ್ಸಿಟಿಗಳು, ಪ್ರೈವೇಟ್ ಯೂನಿವರ್ಸಿಟಿಗಳು ಜಾಸ್ತಿ ಆಗ್ತಾ ಇರುವಂಥ ಸಮಯದಲ್ಲಿ ಗೌರ್ಮೆಂಟ್ ಯೂನಿವರ್ಸಿಟಿಗಳನ್ನು ಬಂದ್ ಮಾಡೋದ್ರಿಂದ ಯಾವ ರೀತಿಯ ಸಂದೇಶವನ್ನು ಸರ್ಕಾರ ಕೊಡ್ತಾ ಇದೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಗೌರ್ಮೆಂಟ್ ಯೂನಿವರ್ಸಿಟಿಗಳನ್ನು ಬಂದ್ ಮಾಡಿದ್ರೆ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಎಲ್ಲಿಗೆ ಹೋಗಬೇಕು? ಹಂಗಾದರೆ ಶಿಕ್ಷಣ ಅನ್ನೋದು ಎಲ್ಲರಿಗೂ ಕೂಡ ಸಿಗಬೇಕು ಅನ್ನೋದೇನು ಯೋಜನೆ ಇದೆ, ಏನೋ ಒಂದು ಆಶಯ ಇದೆ, ಅದು ಕೇವಲ ಶ್ರೀಮಂತರಿಗೆ ಮಾತ್ರ ಸಿಗಬೇಕು ಅನ್ನೋವಂಥ ಒಂದು ಸಂದೇಶ ಏನಾದರೂ ಸರ್ಕಾರ ಕೊಡ್ತಾ ಇದೆಯಾ ಅಂತ ನಾನು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತು ಪ್ರಶ್ನೆಯನ್ನು ಮಾಡ್ತಾ ಇದೆ. ಇದ್ರ ಜೊತೆ ಜೊತೆಗೆ 10,000 ವಿದ್ಯಾರ್ಥಿಗಳು ಇರುವಂಥ ಕಡೆ ಒಂದು ಯೂನಿವರ್ಸಿಟಿಯ ಅವಶ್ಯಕತೆ ಇದೆ ಅನ್ನೋದು ಒಂದು ನಿಯಮ. ಯಾಕೆ ಹಾಸನ್ ಜಿಲ್ಲೆಯಲ್ಲಿ 10,000 ವಿದ್ಯಾರ್ಥಿಗಳಿಲ್ವಾ? ಅದಕ್ಕಿಂತ ಜಾಸ್ತಿ ಇದ್ದಾರಲ್ಲ. ಹಾಗಾದರೆ ಆ ಇರುವಂಥ ಯೂನಿವರ್ಸಿಟಿಗಳಿಗೆ ನೀವು ಮೂಲಭೂತ ಸೌಕರ್ಯಗಳನ್ನು ಕೊಡೋವಂಥದ್ದು ಯಾರ ಒಂದು ಕರ್ತವ್ಯ? ಸರ್ಕಾರದ್ದೇ ಕರ್ತವ್ಯ. ಆ ಕರ್ತವ್ಯವನ್ನು ಮರೆತು ಮೂಲಭೂತ ಸೌಕರ್ಯ ಇಲ್ಲ ಅನ್ನೋವಂಥ ಕಾರಣಕ್ಕೋಸ್ಕರ ಯೂನಿವರ್ಸಿಟಿಯನ್ನು ಮುಚ್ಚ ಹೋದರೆ ವಿದ್ಯಾರ್ಥಿಗಳು, ಬಡ ಮತ್ತು ಪ್ರತಿಭಾವಂತ ಯುವಕರು ಎಲ್ಲಿಗೆ ಹೋಗಬೇಕು ಅನ್ನೋ ಅಂಥ ಒಂದು ಪ್ರಶ್ನೆಯನ್ನು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಮಾಡ್ತಾ, ಸರ್ಕಾರ ಏನು ಒಂದು ಆದೇಶವನ್ನು ಹೊರಡಿಸಿದೆ ಅದನ್ನು ಇವತ್ತಿಗೆ ಕೈಬಿಟ್ಟು ಯೂನಿವರ್ಸಿಟಿಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತೆ.